ಆಕಾಶವಾಣಿ. ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನದ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಜವಾಬ್ದಾರಿ ಕುರಿತು ಮಾತನಾಡುತ್ತಾರೆ DSERT ಲೋಕಶಿಕ್ಷಣ ವಿಭಾಗದ ಉಪನಿರ್ದೇಶಕರಾದ ಡಾ ಜಿ.ವಿ. ಹರಿಪ್ರಸಾದ್.
ವಿಶ್ವದ ಸಾಕ್ಷರತಾ ದಿನದಂದು ಎಲ್ಲ ಆಲಿಸ್ತಾ ಇರತಕ್ಕಂತ ಮಹತ್ವದ ಮನಸ್ಸುಗಳಿಗೂ ನಮಸ್ಕಾರವನ್ನು ಸೂಚಿಸ. ಇವತ್ತು ಸೆಪ್ಟೆಂಬರ್ 8ನೇ ತಾರೀಕು ಒಂದು ವಿಶೇಷವಾದಂತಹ ದಿನ, ವಿಶ್ವದ ಸಾಕ್ಷರತೆಯ ದಿನ. ಈ ಸಾಕ್ಷರತೆ ಅನ್ನುವಂಥದ್ದು ಚಿಕ್ಕವರೇ ಆಗ್ಲಿ ದೊಡ್ಡವರೇ ಆಗ್ಲಿ ಗಳಿಸ್ಕೊಳ್ಳುವಂಥದ್ದು, ಗಳಿಸುವಂತೆ ಮಾಡುವಂಥದ್ದು ಒಂದು ಪುಣ್ಯದ ಕೆಲಸ. ಸ್ನೇಹಿತರೆ, ಯುನೆಸ್ಕೋ ಏನು ವಿಶ್ವದ ಸಂಸ್ಥೆ, ಅಂಗಸಂಸ್ಥೆ ಇದೆಯಲ್ಲ, ಈ ಅಂಗಸಂಸ್ಥೆ ಟೆಹರಾನ್ ಇರಾನಿನ ಕೇಂದ್ರ ಸ್ಥಳ ಅಂತೀವಲ್ಲ, ಅಲ್ಲಿ 1965ರಲ್ಲಿ ಸಭೆ ಸೇರಿದ ಈ ದಿನವನ್ನ ವಿಶ್ವ ಸಾಕ್ಷರ ದಿನ ಅಂತ ಆಚರಣೆ ಮಾಡ್ತಾ ಬಂದಿದೆ. ಅವತ್ತಿಂದ ಸಾಕ್ಷರ ದಿನವನ್ನಾಗಿ ಆಚರಿಸ್ಕೊಳ್ತಾ 67ರಿಂದ ಆಚರಿಸ್ತಾ ಬಂದಿದ್ದೀವಿ, 1967ರಿಂದ. ಇವತ್ತು ವಿಶ್ವ ಸಾಕ್ಷರತೆಯ ದಿನಕ್ಕೆ 58ರ ಹರೆಯ. ಇಷ್ಟು ವರ್ಷಗಳಲ್ಲಿ ವಿಶ್ವದಾದ್ಯಂತ ಲಕ್ಷಾಂತರ ಜನ ಸಾಕ್ಷರರಾಗಿದ್ದಾರೆ. ಸಾಕ್ಷರತೆ ಪಡೆಯುವಂಥದ್ದು ಜಗತ್ತಿನ ಜ್ಞಾನದ ತನ್ನನ್ನು ತಾನು ಅರಿಯುವ ಆಧ್ಯಾತ್ಮಿಕ ಆಯಾಮದಲ್ಲಿ ಒಳನೋಟ ಕೊಡುವಂಥ ವಿಷಯವಾದ್ರೆ, ನಿತ್ಯ ಜೀವನದಲ್ಲಿ ಅತ್ಯಂತ ಹೆಚ್ಚು ಲಾಭವಾಗ್ತಕ್ಕಂಥ, ಸಮಯ ಉಳಿಸುವಂತಹ, ಸ್ವ ಅಸ್ತಿತ್ವವನ್ನ ಹೊಂದುವಂತ, ಆತ್ಮಗೌರವವನ್ನ ಹೊಂದುವಂತ ಆಯಾಮವಾಗಿ ಈ ಒಂದು ಸಾಕ್ಷರತೆ ಕೆಲಸ ಮಾಡುತ್ತೆ. ಈ ವಿಶ್ವ ಸಾಕ್ಷರತಾ ದಿನಕ್ಕೆ ಅದರದೇ ಆದಂಥ ಐತಿಹಾಸಿಕ ಬೆಳವಣಿಗೆಗಳಿದಾವೆ. ನಾನು ಬರೀ ಅಂಕಿಅಂಶಗಳದ್ದಷ್ಟೇ ಒಂದು ಮಾಹಿತಿಯನ್ನು ತಗೊಳ್ತೀನಿ ಅಂತ ಹೊರಟ್ರೆ, 2011ರ ಸೆನ್ಸಸ್ ಅಷ್ಟೊತ್ತಿಗೆ ನಮ್ದು ಲಿಟ್ರಸಿ ರೇಟ್ ಅರೌಂಡ್ 71% ಇದ್ರೆ, ಈಗ ಅನೇಕ ವರ್ಷಗಳ ಪ್ರಯತ್ನದ ನಂತರ 2025ರಲ್ಲಿ ಈ ಒಂದು ಲಿಟ್ರಸಿ ರೇಟ್ 10% ಜಾಸ್ತಿ ಆಗಿದೆ, ಅರೌಂಡ್ 80.19 ಅಷ್ಟು, ಅಂದ್ರೆ 10% ಸುಧಾರಣೆ ಆಗಿದೆ ಅಂತ ನಾವು ಗಮನಿಸ್ಕೊಳ್ಬಹುದು. ಆದ್ರೆ ಹಂಗಂತೇಳಿ ಅದು ಬಹಳ ದೊಡ್ಡದಾದಂಥ ಸಾಧನೆ ಅಂತ ನಾವು ಕರೆಸ್ಕೊಳಕ್ ಆಗೋದಿಲ್ಲ. ಯಾಕೆಂದ್ರೆ ಇನ್ನು 20% ಜನಕ್ಕೆ ಓದ್ಲಿಕ್ಕೆ, ಬರೀಲಿಕ್ಕೆ, ಲೆಕ್ಕ ಮಾಡ್ಲಿಕ್ಕೆ ಬರಲ್ಲ ಅಂದ್ರೆ ಅವರು ಸ್ವಾಯತ್ತವಾಗಿರ್ತಕ್ಕಂಥ ಜೀವನವನ್ನ, ಸ್ವನಿರ್ಧಾರಗಳನ್ನ ತಗೊಳ್ಳಿಕ್ಕೆ ಸಾಧ್ಯವಾಗ್ತಾ ಇರಲ್ಲ ಅಂತ. ಇದು ಯಾಕೆ ಬಹಳ ಮಹತ್ವ ಅಂತ ಅನ್ನಿಸ್ಕೊಳ್ಳುತ್ತೆ ಅಂದ್ರೆ, 2006ರಲ್ಲಿ ನಿಮ್ಗೆ ಹೆಕ್ಮೆನ್ ಸಿದ್ಧಾಂತ ಅಂತ ಬಂದಿದೆ. ಯಾವ ರಾಷ್ಟ್ರ ಸಂಪೂರ್ಣ ಸಾಕ್ಷರತೆಯನ್ನ ಪಡೆಯುತ್ತೋ ಆ ರಾಷ್ಟ್ರದ ಬಡತನ ನಿರ್ಮೂಲನೆಯ ವೇಗ ಅತ್ಯಂತ ಬೇಗ ಆಗತ್ತೆ, ಸಶಕ್ತವಾಗತ್ತೆ, ಬೇಗ ಆಗತ್ತಂತೆ. ಅದೇ ರೀತಿ ಫೌಂಡೇಶನ್ ಲಿಟ್ರಸಿ ನ್ಯೂಮರಸಿ ಅಂತ ಕರಿತೀವಿ, ಆರಂಭಿಕ ಸಾಕ್ಷರತೆ ಮತ್ತೆ ಸಂಖ್ಯಾಜ್ಞಾನ ಅಂತ ಚಿಕ್ಕ ಮಕ್ಕಳಿಗೆ, ದೊಡ್ಡವರಿಗೂ ಇದೇನೇನೆ, ಅಡಲ್ಟ್ ಲಿಟ್ರೇಟ್ಸ್ಗೂ. ಯಾವ್ರಿಗೆ ಬೇಗ ಈ ಏನು ಫೌಂಡೇಶನ್ ಲಿಟ್ರಸಿ ನ್ಯೂಮರಸಿ ನಮ್ಮ ಮಕ್ಕಳಿಗೆ ಮೂಲಭೂತ ಸಾಕ್ಷರತೆ ಮತ್ತೆ ಸಂಖ್ಯಾಜ್ಞಾನ ಬೇಗ ಬರುತ್ತೆ, ಆ ದೇಶದ ಸಂಪತ್ತು ತುಂಬಾ ಹೆಚ್ಚು, 25 ಪಟ್ಟಿಗಿಂತ ಜಾಸ್ತಿ ಹೆಚ್ಚಾಗುತ್ತೆ ಅಂತ. ಆದ್ರಿಂದ ಆ ಮಕ್ಕಳುಗಳಿಗೆ, ಆ ಒಂದು ವಯಸ್ಕರಿಗೆ ನಾವು ಹೆಚ್ಚು ಅನುದಾನವನ್ನ ವಿನಿಯೋಗಿಸ್ಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ವಿಷಯ. ಜಗತ್ತಿನಾದ್ಯಂತ ಅನಕ್ಷರದ ಪ್ರಮಾಣ ಏನು ಕಡಿಮೆ ಇಲ್ಲ. 775 ಕೋಟಿ, 750 ಮಿಲಿಯನ್ರಷ್ಟು ಜನ ವಿಶ್ವದಲ್ಲಿ ಅನಕ್ಷರಸ್ಥರು ಈಗಲೂ ಇದ್ದಾರೆ ಅಂತ. ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದಕ್ಷಿಣ ಏಷ್ಯಾದವರೇ ಇದ್ದಾರೆ. ಇನ್ನು ಅಮೆರಿಕದ ವಿಷಯಕ್ಕೆ ಬಂದ್ರೆ ಅಲ್ಲೂ ಸಹ ಸುಮಾರು 3 ಕೋಟಿಯಷ್ಟು ಜನ ಅಲ್ಲಿ ಅನಕ್ಷರಸ್ಥರನ್ನ ನಾವು ಕಾಣ್ತೇವೆ. 32 ಮಿಲಿಯನ್ ಅಷ್ಟು ಅನಕ್ಷರಸ್ಥರು ಅಮೆರಿಕದಲ್ಲಿನೂ ಸಹ ಕಾಣ್ತಾ ಇದ್ದೇವೆ. ಈ ಅನಕ್ಷರಸ್ಥರ ಪ್ರಮಾಣ ವಿಶ್ವದಾದ್ಯಂತ ಒಬ್ಬರನ್ನಲ್ಲ ಒಬ್ಬರನ್ನ ಬಾಧಿಸ್ತಾನೆ ಬಂದಿರುವಂತದ್ದನ್ನ ನಾವು ಗುರುತಿಸಬೇಕಾಗಿರ್ತಕ್ಕಂಥ ಸಂದರ್ಭ ಬಂದಿದೆ. ಈ ಒಂದು ಸಾಕ್ಷರತೆಯನ್ನ ನಾವು ಚಂದ ಮಾಡಿದ್ವಿ ಅಂತ ಹೇಳಿದ್ರೆ ಏನ್ ಕೆಲಸ ಮಾಡ್ದಂಗಾಗತ್ತೆ? ಮೊದಲೇ ಹೇಳಿದ್ವಿ, ಸಮಾಜಕ್ಕೆ ನಾವು ಮಾಡ್ತಕ್ಕಂಥ ಒಂದು ಪುಣ್ಯದ ಕೆಲಸ. ಎರಡನೇದಾಗಿ ಆ ವ್ಯಕ್ತಿಗಳ ಮಾನವ ಹಕ್ಕನ್ನ ಸಂರಕ್ಷಣೆ ಮಾಡಿದ ಕೆಲಸ. ಮೂರನೇದೇನ್ ಲಾಭ ಅಂತ ಹೇಳಿದ್ರೆ, ವ್ಯಕ್ತಿಯು ತಾನು ಡಿಗ್ನಿಫೈಡ್ ಆಗಿ, ಅಂದ್ರೆ ತನ್ನ ಬಗ್ಗೆ ತಾನು ಸ್ವಗೌರವವನ್ನ ಪಡಿತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಮಾನಸಿಕ ಸುರಕ್ಷತೆಯ ಅಂಶ ನಿಮ್ಗೆ ಸಿಗುತ್ತೆ, ಎಮೋಷನಲ್ ಸೆಕ್ಯೂರಿಟಿ ಸಿಗುತ್ತೆ. ನಾಲ್ಕನೇದಾಗಿ ದುಡಿಯುವ ವರ್ಗದ ವಯಸ್ಸಿನ ಉಳಿತಾಯ ಆಗೋದು. ಅಂದ್ರೆ ಅರ್ಥ ಏನು, ಈಗ ಅನಕ್ಷರಸ್ಥರು ಮನೇಲಿದ್ದಾರೆ, ಅಜ್ಜನೋ ಅಜ್ಜಿನೋ ಅಮ್ಮನೋ ಯಾರೋ ಮನೇಲಿದ್ದಾರೆ ಅನ್ಕೊಳ್ಳಿ, ಅಪ್ಪನೋ, ಎಲ್ಲ ಯಾವ್ದಾರು ಊರಿಗೆ ಹೋಗ್ಬೇಕು ಅಂದ್ರೆ ದುಡಿಯುವ ವರ್ಗ ಅವತ್ತು ರಜೆ ಹಾಕ್ಬೇಕು, ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಆ ಊರಿಗೆ ಕರ್ಕೊಂಡು ಹೋಗ್ಬೇಕು, ಮತ್ತೆ ಆ ಊರಿಂದ ವಾಪಸ್ ಕರ್ಕೊಂಡ್ ಬರ್ಬೇಕು, ನಮ್ಮೂರಿಗೆ ಬಿಡ್ಬೇಕು. ಅವರಿಗೆ ಓದ್ಲಿಕ್ ಬರೀಲಿಕ್ ಬರಲ್ಲ, ಬಸ್ ಯಾವ್ದು ಅಂತ ಗೊತ್ತಾಗಲ್ಲ, ರೂಟ್ ಗೊತ್ತಾಗಲ್ಲ, ಮೊಬೈಲ್ ಬಳಸಕ್ ಬರಲ್ಲ, ಎಲ್ಲಿದ್ದೀರಾ ಅಂತ ಹೇಳಕ್ಕಾಗಲ್ಲ. ಅಲ್ಲಿಗೆ ಅವ್ರ ಜೊತೆಗೊಬ್ರು ಕೆಲ್ಸ, ಅವ್ರ ಕೆಲ್ಸ, ಇಬ್ಬರು ಕೆಲ್ಸಕ್ಕೋಸ್ಕರ ಒಂದ್ ಸಣ್ಣ ವಿಷಯಕ್ಕೆ ಇಷ್ಟೆಲ್ಲ ಇನ್ವೆಸ್ಟ್ ಮಾಡ್ಬೇಕು. ಒಂದ್ ಆಸ್ಪತ್ರೆ ಕರ್ಕೊಂಡೋಗಿ ಬರ್ಬೇಕು ಅಂದ್ರೆ, ಒಂದ್ ಬಸ್ ಹತ್ತಿಸ್ಬೇಕು ಅಂತ ಹೇಳಿದ್ರೆ, ಮನೇಲಿ ಅವ್ರು ಇದ್ರೂನು ಸಹ ಒಂದ್ ಕರೆಂಟ್ ಬಿಲ್ಲೋ ಫೋನ್ ಬಿಲ್ಲೋ ಇನ್ನೊಂದೋ ಮತ್ತೊಂದೋ ಕಟ್ಟೋಕ್ಕಾಗದೆ ಇವ್ರು ಓಡಾಡ್ಬೇಕು. ಈ ತರದ್ದೆಲ್ಲ ಸಮಸ್ಯೆಗಳನ್ನ ಆರ್ಥಿಕ ವಿಷಯಕ್ಕೆ ಬಂದಾಗ ದುಡಿಯೋ ವರ್ಗದ ಸಮಯದ ಉಳಿತಾಯ, ಶ್ರಮದ ಉಳಿತಾಯ, ಹಣಕಾಸಿನ ಉಳಿತಾಯ, ಇದೆಲ್ಲ ನಾವು GDPಯ ಲೆಕ್ಕ ಹಾಕಲ್ಲ. ಆದ್ರೆ ಹಾಕದ್ವಿ ಲೆಕ್ಕನ ಅಂತ ಹೇಳಿದ್ರೆ ಎಷ್ಟೊಂದು ಖರ್ಚು ಈ ತರ ಅನಕ್ಷರಸ್ಥರಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ನಾವು ಮೇಂಟೈನ್ ಮಾಡ್ಲಿಕ್ಕೆ ವಿನಿಯೋಗಿಸ್ತಾ ಇರ್ತೇವೆ. ಆದ್ರಿಂದ ಅಕ್ಷರಸ್ಥರಾಗುವಂಥದ್ದು ದುಡಿಯೋ ವರ್ಗದ ಸಮಯದ ಉಳಿತಾಯ, ಶ್ರಮದ ಉಳಿತಾಯ, ಹಣದ ಉಳಿತಾಯದಿಂದಲೂ ಸಹ ಅತ್ಯಂತ ಲಾಭ ಆ ದೇಶಕ್ಕೆ ಕೊಡುತ್ತೆ. ಸಾಕ್ಷರತೆ ಇತಿಹಾಸಕ್ಕೆ ಏನಾದ್ರೂ ಗಮನಿಸ್ಕೊಳ್ತಾ ಹೋದ್ವಿ ಅಂದ್ರೆ, ನಿಮ್ಗೆ ಬರಹದ ವಿಷಯಕ್ಕೆ ಏನಾದ್ರು ನಾವು ಹೋದ್ವಿ ಅಂತ ಹೇಳಿದ್ರೆ ಅದ್ರದ್ದು ಇತಿಹಾಸ ಬಹಳ ಭಿನ್ನ ಆಗುತ್ತೆ. ನಮ್ಮಲ್ಲೇನೆ ತುಂಬಾ ಐತಿಹಾಸಿಕ ವಿಷಯಗಳು ಹರಪ್ಪ, ಮೊಹೆಂಜೋದಾರೋ, ಸಿಂಧು ಸರಸ್ವತಿ ನಾಗರಿಕತೆಯಲ್ಲಿ ಸೀಲ್ಗಳು ಸಿಗ್ತವೆ, ಅದರಲ್ಲಿ ಬರಹ ಇದುವರೆಗೂ ಓದ್ಲಿಕ್ಕಾಗಿಲ್ಲ. ಅದೇ ರೀತಿ ಏನು ಕ್ಯೂನಿಫಾರ್ಮ್ನ ಬರವಣಿಗೆ ಹಿರೋಗ್ಲಿಪ್ಸ್ ಅಂತ ಕರಿತೀವಲ್ವಾ, ಸುಮೇರ್ ಸಂಸ್ಥಾನದ ಇದು ರಾಜ್ಯದಲ್ಲಿ ಮತ್ತೆ ಈಜಿಪ್ಟಿನ ನಾಗರಿಕತೆಯಲ್ಲಿ 3200 ವರ್ಷಗಳ ಕೆಳಗಿನ ಬರ್ದಿರ್ತಕ್ಕಂಥ ವಿಷಯಗಳದನ್ನ ಮಾಹಿತಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಬಹಳ ವಿಶೇಷ ಅಂತ ಅನ್ಸುತ್ತೆ ಆಗಿಂದ ಬರಹ ಹೇಗಿತ್ತು ಏನು ಅಂತ ಹೇಳೆಲ್ಲ ನೋಡ್ತಾ ಹೋದ್ರೆ. ಆದ್ರೆ ನಾನು ಆ ವಿಷಯಕ್ಕೆ ಹೆಚ್ಚಾಗಿ ಹೋಗಲ್ಲ, ಅಂದ್ರೆ ಬರಹದ ವಿಷಯಕ್ಕೆ ಇವತ್ತು ಮಾತಾಡ್ತಾ ಇಲ್ಲ. ಸಾಕ್ಷರತೆಯ ವಿಷಯಕ್ಕೆ ಬರೋದಾದ್ರೆ, ಓದೋದು ಬರೆಯೋದು ಈ ತರದ ವಿಷಯಗಳನ್ನು ಗಮನಿಸ್ಕೊಳ್ಳೋದಾದ್ರೆ, ಸಾಕ್ಷರತೆಯ ಪರಿಕಲ್ಪನೆ ಹೇಗೆ ಬದಲಾಗ್ತಾ ಬಂತು. 1960ಕ್ಕಿಂತ ಹಿಂದೆ 1960ರ ನಂತರ, 2006ರ ನಂತರ ಸರಿಯಾಗಿ ಹೇಳ್ಬೇಕು ಅಂದ್ರೆ ಈ ತರದ ಒಂದು ಪೀರಿಯಡ್ ಅನ್ನು ತಕೊಳ್ತಾ ಹೋಗ್ತೀನಿ. 1960ಕ್ಕಿಂತ ಹಿಂದೆ ಸಾಕ್ಷರತೆ ವಯಸ್ಕರಿಗೆ ಬೇಕು ಅಂತೇನ್ ಭಾವಿಸದೇ ಇರತಕ್ಕಂಥ ದಿನಗಳು. ಆವಾಗ ಯಾರ್ ಮಕ್ಕಳಿದ್ದಾರೆ ಅವರಿಗೆ ಅಕ್ಷರಗಳನ್ನು ಕಲಿಸ್ತಾ ಹೋಗೋಣ, ಹಿರಿಯರಾಗಿದ್ರೆ ಅವರು ಅವ್ರನ್ನ ತೊಂದರೆ ಇಲ್ಲ ಅನ್ನೋ ರೀತಿ, ಅಂದ್ರೆ ಅವ್ರ ಬಗ್ಗೆ ಗಮನ ಕೊಡ್ಬೇಕು ಅಂತ ಯೋಚನೆ ಮಾಡ್ತಾ ಇತ್ತು. ಆದ್ರೆ ಲಿಟ್ರಸಿಯನ್ನ ಪ್ರಮೋಟ್ ಮಾಡ್ಬೇಕು ಅಂತ ಹೇಳಿದ್ರೆ ಸಾಕ್ಷರನ್ನ ಎಲ್ಲರನ್ನೂ ಮಾಡ್ಬೇಕು ಅನ್ನೋಂಥ ಆಲೋಚನೆ ಅಂತ ಹೇಳೇನೋ ಜಾಸ್ತಿ ಇರ್ತಿರ್ಲಿಲ್ಲ. ಆದ್ರೆ 65ರಲ್ಲಿ ಟೆಹ್ರಾನಲ್ಲಿ ಯಾವಾಗ ಎಲ್ಲಾ ವಿಶ್ವದ ಶಿಕ್ಷಣ ಸಚಿವರೆಲ್ಲ ಸೇರ್ಕೊಂಡ್ರೋ ಆಗ ಈ ವಯಸ್ಕರಿಗೆ ಏನಾದ್ರೂ ಶಿಕ್ಷಣನ ಕೊಡ್ಬೇಕು, ಅವರನ್ನು ಸಹ ಸಾಕ್ಷರನ್ನ ಮಾಡ್ಬೇಕು ಅನ್ನೋಂಥ ಆಲೋಚನೆ ಒಂದು ಹುಟ್ಟಿದೊಂದು ಸುಕೃತ ಅಂತ ಭಾವಿಸ್ಬೇಕು. ಇದನ್ನ ಟೆಹರಾನಲ್ಲಿ ಎಲ್ಲಾ ಎಜುಕೇಶನ್ ಮಿನಿಸ್ಟರ್ಗಳು ಸಹ ಶಿಕ್ಷಣ ಸಚಿವರು ಆಲೋಚನೆ ಮಾಡಿದ್ರು. ಆದ್ರಿಂದಲೇ ಅದನ್ನ 66ರಲ್ಲಿ ಇದೇ ದಿನವನ್ನ ಸೆಪ್ಟೆಂಬರ್ 8ನೇ ತಾರೀಕನ್ನ ವರ್ಲ್ಡ್ ಲಿಟ್ರಸಿ ಡೇ, ವಿಶ್ವ ಸಾಕ್ಷರ ದಿನ ಅಂತೇಳಿ ಗುರುತಿಸ್ಲಿಕ್ಕೆ ಶುರು ಮಾಡಿದ್ವಿ. ಇದಾದ ನಂತರ 2006ರವರೆಗೆ, ಅಂದ್ರೆ 20ನೇ ಶತಮಾನದವರೆಗೆ ಸಾಕ್ಷರರು ಅಂದ್ರೆ ಯಾರು, ಯಾರಿಗೆ ಅಕ್ಷರಗಳನ್ನ ಗುರುತಿಸ್ಲಿಕ್ಕೆ ಬರುತ್ತೆ ಅವ್ರನ್ನ ಸಹಿ ಮಾಡೋರು ಅಂತ, ಅದೊಂದು ಇನ್ಬಿಲ್ಟ್ ಮೀನಿಂಗ್, ಅವ್ರನ್ನ ಸಾಕ್ಷರರು ಅಂತ ಗುರುತಿಸಿದ್ವಿ. ಅಷ್ಟಕ್ಕೆ ಸಾಕ, ಅವರೇ ಸಾಕ್ಷರರ ಅನ್ನೋಂಥ ಆಲೋಚನೆ ಜಾಸ್ತಿ ಮಾಡ್ಲಿಲ್ಲ. ಅದಾದ್ಮೇಲೆ ಆದಂತ ಬೆಳವಣಿಗೆ ಇದೆಯಲ್ಲ, ಅಭೂತಪೂರ್ವವಾಗಿರ್ತಕ್ಕಂಥ ಬೆಳವಣಿಗೆ ಏನಾಯ್ತು, 2006ರ ನಂತರ ಯುನೆಸ್ಕೋ ಮತ್ತೆ ವಿಶ್ವಸಂಸ್ಥೆಗಳಲ್ಲಿ ಮತ್ತೆ ವಿಶ್ವದಾದ್ಯಂತ ಒಂದು ಆಲೋಚನೆ ಹುಟ್ಕೊಳ್ತು. ಏನಂದ್ರೆ ಸಾಕ್ಷರತೆ ಅಂತ ಹೇಳಿದ್ರೆ ಇನ್ಯಾವ ಆಯಾಮ ಇರಬೇಕು. ಆವಾಗ ಬಂದಿದ್ದೆ ಓದೋದು ಬರೆಯೋದು ಇವೆರಡೂನು ಸಹ ಮಾಡ್ಲಿಕ್ ಬಂದ್ರೆ, ಆದ್ರೆ ಬರೀ ಅಷ್ಟು ಓದಕ್ ಬರೆಯಕ್ ಬಂದ್ರೆ ಸಾಕ್ಷರ ಅಲ್ಲ, ಓದಿ ಬರೆದು ಅವೆರಡನ್ನೂ ಸಹ ಗ್ರಹಿಸುವವರು, ಅರ್ಥೈಸಿಕೊಳ್ಳುವುದನ್ನ ಸಾಕ್ಷರತೆ ಅಂತೇಳಿ ಕರೀಲಿಕ್ಕೆ ಶುರು ಮಾಡಿದ್ವಿ 2006ರಲ್ಲಿ. ಅಷ್ಟಕ್ಕೆ ನಿಲ್ತಾ ಇಲ್ಲ, ಮುಂದೆ ಇನ್ನೊಂದು 6-7 ವರ್ಷದ ನಂತರ 2011-12ರಷ್ಟೊತ್ತಿಗೆನೆ ಇದಕ್ಕೆ ಇನ್ನೂ ಒಂದು ಹೊಸ ಆಯಾಮ ಸೇರ್ಪಡೆ ಆಯ್ತು. ಏನಂತ? ಲೆಕ್ಕಾಚಾರ, ಫೌಂಡೇಶನ್ ಲಿಟ್ರಸಿ, ನ್ಯೂಮರಸಿ. ಅಲ್ಲಿಗೆ ಸಂಕೇತಗಳನ್ನ ಗುರುತಿಸೋದು. ಅಂದ್ರೆ ಈಗ ಏನೋ ಶೌಚಾಲಯದ ಎದುರಿಗೆ ಒಂದು ಗಂಡು ಮಕ್ಕಳ ಫೋಟೋ ಇತ್ತು ಅಥವಾ ಇನ್ನೊಂದ್ ಕಡೆ ಹೆಣ್ಮಕ್ಳ ಫೋಟೋ ಇತ್ತು ಅಂದ್ರೆ ಅದು ಯಾರಿಗೆ ಸೇರಿದ್ದು. ರಸ್ತೆ ಬದಿಲಿ ಒಂದು ಎಡಗೈ ಸಿಂಬಲ್ ಇತ್ತು ಅಂದ್ರೆ ಇಲ್ಲಿ ಎಡಗಡೆ ಚಲಿಸ್ಬೇಕು ಅನ್ನುವಂಥದ್ದು. ಆರೋ ಮಾರ್ಕ್ಗಳಿತ್ತು, ಅಲ್ಲಿ ರಸ್ತೆಲಿ ಕಲ್ಲಿದೆ ಅಂತ ಹೇಳಿದ್ರೆ ಇಲ್ಲಿ ವಾಹನ ನಿಧಾನಕ್ಕೆ ಚಲಾಯಿಸ್ಬೇಕು ಅನ್ನುವಂಥದ್ದು. ಇವನ್ನ ಏನಂತ ಕರಿತೀವಿ? ಸಂಕೇತಗಳನ್ನು ಗುರುತಿಸೋದು ಅಂತ. ಇದು ಒಂದು ಆಯಾಮ. ಇನ್ನು ಓದಿದ್ದನ್ನ ಅರ್ಥ ಮಾಡ್ಕೊಳ್ಳೋದು, ನನ್ಗೆ ಬೇಕಾದ ಹಾಗೆ ನಾನು ಯೋಚಿಸ್ಕೊಂಡು ಅದನ್ನ ಅರ್ಥ ಮಾಡ್ಕೊಳ್ಳೋದು ಎರಡನೇ ಆಯಾಮ. ಮೂರನೇ ಆಯಾಮ ಬರೆಯೋದು, ಬರ್ದಿದ್ದು ಹೆಂಗ್ ಬೇಕಂಗ್ ಬರೆಯೋದಾ, ಇನ್ನೊಬ್ರಿಗೆ ಅರ್ಥ ಆಗಂಗ್ ಬರೆಯೋದು ಮೂರನೇ ಆಯಾಮ. ಇಷ್ಟು ಬಂದ್ರೆ ಅವ್ರನ್ನ ಸಾಕ್ಷರ ಅಂತೀವ? ಅಲ್ಲ, ವ್ಯವಹಾರ ಮಾಡ್ಲಿಕ್ಕೆ ಬರ್ಬೇಕು, ಕೂಡೋದು ಕಳಿಯೋದು, ಒಂದ್ ಸ್ವಲ್ಪ ಗುಣಿಸೋದು, ಒಂದ್ ಸ್ವಲ್ಪ ಬಾಗ್ಸೋದು. ಬಾಗ್ಸೋದು ಅಂದ ತಕ್ಷಣ ಬಹಳ ದೊಡ್ಡ ಲೆಕ್ಕಾಚಾರ ಮಾಡುವಂಥದ್ದಲ್ಲ. ಈಗ ಒಂದು ಇದಕ್ಕೆ ಎಲ್ಲೋ ಒಂದ್ ಕಡೆ ವ್ಯಾಪಾರಕ್ಕೆ ಹೋದ್ವಿ ಅಂತ ಹೇಳಿದ್ರೆ ನಮ್ಮ ಹತ್ರ ಇಷ್ಟು ಹಣ ಇದೆ, ಇಷ್ಟು ಜನ ನಾವಿದೀವಿ, ಇದರಲ್ಲಿ ನಮ್ಗೆ ತಿಂಡಿ ತಗೊಳ್ಬೇಕು ಅಂದ್ರೆ ಯಾವ ಬೆಲೆ ತಗೊಂಡ್ರೆ ಎಲ್ರಿಗೂ ಊಟ ಆಗುತ್ತೆ ಅಂತ ಒಂದ್ ಮನ್ಸಲ್ಲಿ ಆಲೋಚನೆ ಮಾಡಿ ಡಿವೈಡ್ ಮಾಡ್ಕೊಳಕ್ ಆಗ್ಬೇಕು. ಈ ತರದ ವ್ಯವಹಾರ ಮಾಡುವಂಥದ್ದು. ಈ ಎಲ್ಲಾ ಅಂಶಗಳನ್ನು ಬಂದ್ರೆ ಸಾಕ್ಷರರು ಅಂತ ಕರಿಬೇಕು ಅಂತ ವಿಶ್ವಸಂಸ್ಥೆ ಯುನೆಸ್ಕೋ ಆಲೋಚನೆ ಮಾಡುತ್ತೆ. ಈ ತರದ ಆಲೋಚನೆ ಮಾಡಿ ಅದನ್ನ 2015ರಲ್ಲಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಗೆ ಸೇರಿಸ್ಕೊಳ್ಳುತ್ತೆ. SDG ಅಂತ ಕರಿತೀವಲ್ಲ, ಆ SDGಗೆ ಸೇರ್ಪಡೆ ಮಾಡ್ಕೊಳ್ಳುತ್ತೆ. ಅದರಲ್ಲಿ 15ನೆಯ SDG ಇದೆಯಲ್ಲ, ಸುಸ್ಥಿರ ಅಭಿವೃದ್ಧಿಯ ಗುರಿಗಳಿದೆಯಲ್ಲ, 15ನೆಯ ಸುಸ್ಥಿರ ಅಭಿವೃದ್ಧಿ ಗುರಿ ಜಗತ್ತಿನ ಎಲ್ಲಾ ಕಡೆನೂ ಸಹ ಎಲ್ಲರನ್ನೂ ಸಹ ಸಾಕ್ಷರನ್ನು ಮಾಡ್ತಕ್ಕಂಥ ಗುರಿ ಅಂತ ಸ್ವೀಕರಿಸಲಾಗುತ್ತೆ. ಆ 15th ಗೋಲ್ ಎಷ್ಟು ವಿಶಾಲವಾಗಿರ್ತಕ್ಕಂಥ ಸಾಕ್ಷರತೆಯ ಅರ್ಥನ ಕೊಡುತ್ತೆ ಅಂತ ಹೇಳಿದ್ರೆ, ಏನು ವಿಷಯ ಸಂಕೇತಗಳನ್ನ ಅರ್ಥೈಸಿಕೊಳ್ಳುವುದು, ಓದುವುದು, ಬರೆಯುವುದು, ಅಭಿವ್ಯಕ್ತಿಸುವುದು, ಅರ್ಥವಾಗುವಂತೆ ನಡೆದುಕೊಳ್ಳುವುದು, ವ್ಯವಹಾರದಲ್ಲಿ ವ್ಯವಹಾರಾತ್ಮಕವಾಗಿ ಲೆಕ್ಕಾಚಾರದ ಮೂಲಕ ವರ್ತಿಸುವುದು, ಇದಿಷ್ಟನ್ನ ಸೇರಿದ್ರೆ ಅದನ್ನ ಸಾಕ್ಷರತೆ ಅಂತ ಕರಿತೀವಿ ಅಂತ ಹೇಳಿ ಆವಾಗ ಡಿಸೈಡ್ ಮಾಡ್ಕೊಂಡ್ವಿ. ಈ 2025ರ ಘೋಷವಾಕ್ಯ, ವಿಶ್ವ ಸಾಕ್ಷರತೆಯ ದಿನಾಚರಣೆಗೋಸ್ಕರ ಇರ್ತಕ್ಕಂಥ ಘೋಷವಾಕ್ಯ promoting literacy in the digital era ಅಂತಿದೆ. ಅಂದ್ರೆ ತಂತ್ರಜ್ಞಾನ ಯುಗದಲ್ಲಿ ಸಾಕ್ಷರತೆಯನ್ನ ಹೆಚ್ಚಿಸುವುದು, ಅಭಿವೃದ್ಧಿಪಡಿಸುವುದು ಅಂತಿದೆ. ನಮ್ಮ ಭಾರತ ದೇಶಕ್ಕೆ ಅದನ್ನ ಇನ್ನೊಂದ್ ಸ್ವಲ್ಪ ಉದ್ದ ಮಾಡಿಕೊಂಡು ತಂತ್ರಜ್ಞಾನ ಯುಗದಲ್ಲಿ ಉಲ್ಲಾಸ್ ಕಾರ್ಯಕ್ರಮದ ಮೂಲಕ ಸಾಕ್ಷರತೆಯನ್ನ ಹೆಚ್ಚಿಸುವುದು. ಹಂಗಿದ್ರೆ ಉಲ್ಲಾಸ್ ಕಾರ್ಯಕ್ರಮ ಏನು? ನಮ್ಮ ಏನು ಸಾಕ್ಷರತೆಯನ್ನ ಗಳಿಸದೇ ಇರ್ತಕ್ಕಂಥ ಅನಕ್ಷರಸ್ಥರು ಇದ್ದಾರೆ, ಅವರುಗಳಿಗೆ ಕೇಂದ್ರ ಸರ್ಕಾರ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದೆ, ಅದನ್ನು ಉಲ್ಲಾಸ್ ಅಂತ ಕರಿತೀವಿ. ರಾಜ್ಯ ಸರ್ಕಾರ 1000 ಗ್ರಾಮ ಪಂಚಾಯಿತಿಯಲ್ಲಿ ನವ ಸಾಕ್ಷರನ್ ಮಾಡಬೇಕು ಅನ್ನುವಂಥದ್ದನ್ನ ಮತ್ತೊಂದು ಕಾರ್ಯಕ್ರಮವನ್ನ ಜಾರಿಗೆ ತಂದಿದೆ. ಅದೇ ರೀತಿ ಜಿಲ್ಲಾ ಪಂಚಾಯತ್ಗಳ ಮೂಲಕ ಲಿಂಕ್ ಡಾಕ್ಯುಮೆಂಟ್ ಕಾರ್ಯಕ್ರಮದ ಮೂಲಕ ಸಾಕ್ಷರತೆಯನ್ನ ಹೆಚ್ಚಳ ಮಾಡಲಿಕ್ಕೆ ಆ ಜಿಲ್ಲಾ ಪಂಚಾಯತ್ಗಳ ಮೂಲಕ ಕೆಲಸವನ್ನು ಮಾಡಿಸಲಾಗ್ತಾ ಇದೆ. ಈ ಎಲ್ಲವೂ ಸಹ ಸಾಕ್ಷರರನ್ನ ಮಾಡ್ತಕ್ಕಂತಹ ಕಾರ್ಯಕ್ರಮಗಳೇ ಆಗಿದ್ದಾವೆ. ಈ ಇಷ್ಟು ವರ್ಷ ಆಗಿದ್ರಲ್ಲಿ ಎಷ್ಟೊಂದ್ ಜನ ಕಲ್ತಿರ್ಬಹುದಲ್ಲ ಅಂತ ಭಾವಿಸ್ಬೋದು. ಆದ್ರೆ ವ್ಯತ್ಯಾಸ ಏನಾಗುತ್ತೆ ಅಂದ್ರೆ, ಇಷ್ಟ ದಿನ ಅವರು ಸಾಕ್ಷರರಾಗಿದ್ರೇನೋ, ಆದ್ರೆ ಬರೀಲಿಕ್ ಬರ್ತಕ್ಕಂಥ ಅಕ್ಷರ ಜ್ಞಾನ ಇದ್ರೆ ಸಾಕ್ಷರರು ಅಂತ ಭಾವಿಸ್ತಾ ಇದ್ವಿ. ಆದ್ರೆ ಬದಲಾದ ವ್ಯಾಖ್ಯೆಯಲ್ಲಿ, ಬದಲಾದ ಡೆಫಿನೇಷನ್ ಮೂಲಕ ಈಗೇನಾಗ್ಬೇಕಾಗತ್ತೆ ಅಂದ್ರೆ, ಓದಿ, ಬರೆದು, ಅರ್ಥೈಸಿಕೊಂಡು, ಅಭಿವ್ಯಕ್ತಿಸಿಕೊಂಡು ಲೆಕ್ಕಾಚಾರವನ್ನ ಮಾಡುವವರನ್ನ ಸಾಕ್ಷರರು ಅಂತ ಕರೆಯೋದ್ರಿಂದ ಹಿಂದೆ ಸಾಕ್ಷರರು ಅಂತ ಅಂದಿಸ್ಕೊಂಡವರು ಮತ್ತೀಗ ಅನಕ್ಷರಸ್ಥರ ಕಲಿಬೇಕಾದ ಅವಶ್ಯಕತೆ ಬರುತ್ತೆ. ಅಂದ್ರೆ ಅವ್ರಿಗೆ ಬರೀ ಅಕ್ಷರ ಜ್ಞಾನ ಇದ್ದು ಸೈನೊಂದೇ ಮಾಡಕ್ ಬರೋದಲ್ಲ, ಅವ್ರಿಗೆ ಓದೋದು, ಬರೆಯೋದು, ಅರ್ಥ ಮಾಡ್ಕೊಳ್ಳೋದು, ಅದನ್ನ ಇನ್ನೊಬ್ರಿಗೆ ಹೇಳೋದು, ಮತ್ತೆ ಲೆಕ್ಕಾಚಾರ ಮಾಡಕ್ ಬರ್ಬೇಕಲ್ಲ, ಹಣದ ಲೆಕ್ಕಾಚಾರ ಎಲ್ಲ ಮಾಡಕ್ ಬರ್ಬೇಕಲ್ಲ. ಅದು ಎಲ್ಲಿ? ಈ ಡಿಜಿಟಲ್ ಎರಾ, ತಂತ್ರಜ್ಞಾನ ಯುಗದಲ್ಲಿ. ಅದಕ್ಕೋಸ್ಕರ ಒಂದಷ್ಟು ಕೆಲಸನ ನಾವು ಮಾಡೋಣ. ಈಗ ವರ್ಲ್ಡ್ ಲಿಟ್ರಸಿ ಡೇ ದಿನ, ಈ ವಿಶ್ವ ಸಾಕ್ಷರತೆಯ ದಿನ, ನಾವು ನೀವು ಸೇರ್ಕೊಂಡು ಇದನ್ನ ಅರ್ಥ ಮಾಡ್ಕೊಂಡ ನಂತರ ಮಾಡಬಹುದಾದಂತ ಜವಾಬ್ದಾರಿಗಳೇನು ಒಂದ್ಸರಿ ಯೋಚನೆ ಮಾಡೋಣ. ಮೊದಲು ಸಾರ್ವಜನಿಕವಾಗಿ ಎಲ್ಲರಲ್ಲೂ ಸಹ ಅರಿವು ಮೂಡ್ತಕ್ಕಂಥ ಕೆಲಸ ಶಾಲೆ ಮಗುವಿನಿಂದ ಹಿಡಿದು ದೊಡ್ಡವ್ರ ತನಕ ಮಾಡೋಣ. ನಮ್ ಜೊತೆಗಿರುವಂತ ಒಬ್ರಿಗೆ ಅಕ್ಷರನ್ ಕಲ್ಸೋದು, ಓದಕ್ ಬರಂಗ್ ಮಾಡಕ್ ಪ್ರಯತ್ನ ಮಾಡೋದು, ಅರಿವು ಮೂಡ್ಸೋ ಕೆಲಸ ಮಾಡೋದು. ಹಂಗಂತೇಳಿ ನಾವು ಕಲ್ತಿದೀವಲ್ಲ, ನಾವು ಸುಮ್ನಾಗ್ ಬಿಡೋದಾ? ಓದಕ್ ಬರೋಕ್ ಬರೋರು ಜೀವನ ಪೂರ್ತಿ ನಾವು ಕಲಿಕೆದಾರರಾಗ್ಲಿಕ್ಕೆ ಲೈಫ್ ಲಾಂಗ್ ಲರ್ನಿಂಗ್ ಅನ್ನು ನಾವು ಮಾಡ್ಕೊಳ್ಳೋದು, ಅವರು ಸಹ ಜೀವನ ಪೂರ್ತಿ ಕಲಿಕಾದಾರರಾಗಿರೋ ಹಾಗೆ ಅವರಿಗೂ ಸಹಾಯ ಮಾಡೋ ಕೆಲಸ ಮಾಡೋಣ. ಆಮೇಲೆ ಕಾರ್ಯಕ್ರಮಗಳು ಏನೇನೋ ಇಲಾಖೆ ಮಾಡ್ತಾ ಇರುತ್ತೆ, ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಿರುತ್ತೆ, ಕಲಿಕೋಪಕರಣಗಳನ್ನ ಮಾಡೋಂಥ ಕಾರ್ಯಕ್ರಮ ಮಾಡ್ತಿರುತ್ತೆ. ಮನೆಗಳಿಗೆ ಸಾಯಂಕಾಲ ಟೈಮೇ ಇರಲ್ಲ ಅನ್ನೋಂಥ ಅನಕ್ಷರಸ್ಥರು ಬರ್ತಿರ್ತಾರೆ. ನಮ್ಮ ಶಾಲೆ ಮಕ್ಕಳಿಂದ ಹಿಡಿದು ಟೀಚರ್ಸ್ ತನಕ ಅಂಥವ್ರನ್ನ ನಮ್ಮ ಪ್ರೇರಕರ ಹತ್ರ, ಬೋಧಕರ ಹತ್ರ ಕರ್ಕೊಂಬಂದು ಒಂದ್ ಗಂಟೆನೋ 2 ಗಂಟೆ, ಈಗ ನಮ್ದು 1000 ಗ್ರಾಮ ಪಂಚಾಯತಿಗಳಲ್ಲಿ ಸಾಕ್ಷರತಾ ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಅಲ್ಲಿ ಕರ್ಕೊಂಡ್ ಬಂದ್ರೆ ಅವ್ರು 200 ಗಂಟೆಗಳು ನಮ್ಮ ಜೊತೆಗಿದ್ರು ಅಂತ ಹೇಳಿದ್ರೆ ಅವ್ರಿಗೆ ಓದೋದು, ಬರೆಯೋದು, ಲೆಕ್ಕಾಚಾರನ ಕಲಿಸ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅವರನ್ನ 4 ತಿಂಗಳಲ್ಲಿ 200 ಗಂಟೆ ನಮ್ಮೊಟ್ಟಿಗೆ ಇರ್ಲಿಕ್ಕೆ ಸಹಾಯ ಮಾಡ್ಲಿಕ್ಕೆ ದಿನ ಒಂದೊಂದು ಗಂಟೆ ಅಂತ ಕರ್ಕೊಂಡು ಬಂದ್ರೆ ನಾವು 4 ತಿಂಗಳಲ್ಲಿ ಅವರಿಗೆ ಓದಕ್ಕೆ, ಬರೆಯೋಕ್ಕೆ, ಲೆಕ್ಕಾಚಾರ ಮಾಡ್ಲಿಕ್ಕೆ ಮಾಡಿ ಕಲಿಸ್ಲಿಕ್ಕೆ ಸಹಾಯ ಮಾಡ್ಕೊಡ್ತೇವೆ. ಇದು ನಾನು ನೀವು ನಿತ್ಯ ಮಾಡಬಹುದಾದ ಕೆಲಸ. ಇನ್ನ 8, 9ನೇ ಕ್ಲಾಸಲ್ಲಿ ಇರ್ತಕ್ಕಂಥ ಮಕ್ಕಳು ತಮ್ಮ ಸುತ್ತಮುತ್ತ ಒಂದ್ 5-6 ಮನೆ ಇದಾವೆ, ಆ ಮನೇಲಿ ಇರ್ತಕ್ಕಂಥ ಒಂದಿಬ್ರು ಒಬ್ರನ್ನ ನನ್ ಜೊತೆಗೆ ಅವ್ರನ್ನೂ ಸಹ ಕಲ್ಸಂತ ಒಂದ್ ಕೆಲಸ ಮಾಡ್ತೀನಿ, ಯಾಕೆ ಮಾಡಬಾರ್ದು ಅಂತ ಏನಾದ್ರೂ ಸಹಾಯ ಮಾಡಿದ್ವಿ ಅಂತ ಹೇಳಿದ್ರೆ ಅದರಿಂದ ತುಂಬಾ ತುಂಬಾ ಲಾಭಕರವಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ಕೊಟ್ಟಂಗಾಗತ್ತೆ. ತನ್ಮೂಲಕ ನಿಜ ಹೇಳ್ತೀನಿ, ಸಾಕ್ಷರತೆಯನ್ನ ಗಳಿಸೋ ಹಂಗ್ ಮಾಡೋವಂಥದ್ದು ಒಂದು ಪುಣ್ಯದ ಕೆಲಸ. ವಯಸ್ಸಾಗಿರ್ತಕ್ಕಂಥ 80-90 ವರ್ಷ ಇದ್ದವರು ಅವ್ರೇನಾದ್ರೂ ಸಾಕ್ಷರರಾದ್ರೆ ನಿಮ್ಮನ್ನ ತುಂಬಾ ನೆನೆಸ್ಕೋತಾರೆ. ನಾನೊಂದಿಷ್ಟು ಕೆಲವು ಆಸೆಗಳನ್ನ ಹೇಳ್ತಿರ್ತಾರೆ, ಏನು ನಾನು ರಾಮಾಯಣ ಮಹಾಭಾರತ ಓದಂಗಾಯ್ತು, ಈ ಥರದ್ದೆಲ್ಲ ಒಂದಿಷ್ಟು ಉತ್ತರ ಪ್ರದೇಶದ ಜನ ಹೇಳ್ತಿದ್ ಕೇಳಿಸ್ಕೊಂಡಿದ್ದೆ. ಅಥವಾ ಮಧ್ಯ ವಯಸ್ಸಿನವರು ನಾವೊಂದಿಷ್ಟು ಕಸೂತಿ ಕೆಲಸ ಇನ್ನೊಂದು ಮತ್ತೊಂದಕ್ಕೆ ಸರ್ಚ್ ಮಾಡಿ ಮೊಬೈಲಲ್ಲಿ ಹುಡುಕೊಳ್ಳಕ್ ನಮಗೆ ಬರುತ್ತೆ ಅಂತ, ಈ ಥರದ್ದೆಲ್ಲ ಎಷ್ಟೊಂದು ಲಾಭ ತಂದ್ಕೊಡುತ್ತೆ ನೋಡಿ. ಅವ್ರ ಜೀವನದ ದಿಕ್ಕನ್ನು ಬದಲಾಯಿಸ್ಕೊಳಕ್ಕಾಗತ್ತೆ, ಶಾಂತಿ ಸಿಗ್ಲಿಕ್ಕೆ ಸಹಾಯ ಆಗುತ್ತೆ. ನಾವು ನಮ್ಮ ಸುತ್ತಮುತ್ತ 8, 9ನೇ ಕ್ಲಾಸಿನ ಮಕ್ಕಳು, 7ನೇ ಕ್ಲಾಸಿನ ಮಕ್ಕಳು ಒಂದಿಬ್ರು 3 ಜನಕ್ಕೆ ಕಲ್ಸ್ಕೊಟ್ರೆ ಒಂದು ಪುಣ್ಯದ ಕೆಲಸ ಮಾಡ್ದಂಗೆ. ನಮ್ಮ ಬೋಧಕರಿಗೆ 20 ಜನ ಸಿಕ್ಕೋರ್ ಕಲ್ಸಕ್ ಶುರು ಮಾಡಿಸಿದ್ರು ಅಂದ್ರೆ 4 ಜನ ಕಲ್ಸಕ್ ಶುರು ಮಾಡಿದ್ರು ಒಂದು ಪುಣ್ಯದ ಕೆಲಸ ಮಾಡ್ದಂಗೆ. ಈ ತರದ ಸಹಾಯನ ನಾವು ನೀವು ಮಾಡ್ತಾ ಈ ಸಾಕ್ಷರತೆಯ ದಿನಾಚರಣೆನ ಅರ್ಥಪೂರ್ಣ ಮಾಡೋಣ ಅಂತ ಆಶಿಸ್ತಾ ಮತ್ತೆ ಆಕಾಶವಾಣಿ ಭದ್ರಾವತಿಗೆ ನಾನು ಹೃದಯದುಂಬಿ ನಮಸ್ಕರಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇದುವರೆಗೆ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನದ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಜವಾಬ್ದಾರಿ ಕುರಿತು ಮಾತನಾಡಿದವರು DSERT ಲೋಕಶಿಕ್ಷಣ ವಿಭಾಗದ ಉಪನಿರ್ದೇಶಕರಾದ ಡಾ ಜಿ.ವಿ. ಹರಿಪ್ರಸಾದ್ ಅವರು. ಇದು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.